ನಮಸ್ಕಾರ ವೀಕ್ಷಕರೇ, ಚರಿತ್ರೆಯ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಮಲೆನಾಡೆಂದರೆ ಮೊದಲಿಗೆ ನೆನಪಿಗೆ ಬರುವುದು ಅಲ್ಲಿನ ಶುಭ್ರ ವಾತಾವರಣ, ಪರಿಸರ ಮತ್ತು ದಟ್ಟ ಕಾಡುಗಳು. ಕಾಡು ಮತ್ತು ಪರಿಸರ ಎಂದಾಕ್ಷಣ ಮೊದಲಿಗೆ ನೆನಪಾಗುವ ಹೆಸರು ಪೂರ್ಣಚಂದ್ರ ತೇಜಸ್ವಿ. ಬನ್ನಿ, ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕನ್ನಡ ಸಾಹಿತ್ಯದಲ್ಲಿ K. Poornachandra Tejaswi ಎಂಬುದು ಕೇವಲ ಹೆಸರಾಗಿರಲಿಲ್ಲ, ಅದೊಂದು ಅಸೌಕರ್ಯ. ಅವರು ಓದುಗರಿಗೆ ಆರಾಮದ ಕಥೆಗಳನ್ನು ಕೊಡಲಿಲ್ಲ, ಯೋಚನೆಗೆ ತಳ್ಳುವ ಪ್ರಶ್ನೆಗಳನ್ನೇ ಕೊಟ್ಟರು. 1938ರಲ್ಲಿ ತೀರ್ಥಹಳ್ಳಿಯ ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ಹುಟ್ಟಿದ ತೇಜಸ್ವಿ ಕುವೆಂಪು ಅವರ ಮಗ ಅನ್ನೋ ಗುರುತಿನೊಂದಿಗೆ ಬರಹದ ಲೋಕಕ್ಕೆ ಬಂದರೂ ಆ ನೆರಳಲ್ಲಿ ನಿಲ್ಲಲಿಲ್ಲ. ತಾನು ಕಂಡ ಜಗತ್ತನ್ನು, ತಾನು ಅನುಭವಿಸಿದ ಸಮಾಜವನ್ನು ಯಾವ ಅಲಂಕಾರವೂ ಇಲ್ಲದೆ ಬರೆದರು. ತೇಜಸ್ವಿಯ ಕಥೆಗಳಲ್ಲಿ ಹಳ್ಳಿ ಎಂದರೆ ಪವಿತ್ರ ಸ್ವರ್ಗವಲ್ಲ. ಅಲ್ಲಿ ಅಜ್ಞಾನವೂ ಇದೆ, ರಾಜಕೀಯವೂ ಇದೆ, ಸ್ವಾರ್ಥವೂ ಇದೆ. ಅದನ್ನು ಮುಚ್ಚುವುದಕ್ಕೆ ಅವರು ಪ್ರಯತ್ನಿಸಲಿಲ್ಲ, ಹಂತ ಹಂತವಾಗಿ ಬಿಚ್ಚಿಟ್ಟರು. ಅಬಚೂರಿನ ಪೋಸ್ಟ್ ಆಫೀಸಿನಲ್ಲಿ ವ್ಯವಸ್ಥೆಯ ಹಾಸ್ಯಾಸ್ಪದ ಕ್ರೂರತೆಯನ್ನು ತೋರಿಸಿದ ತೇಜಸ್ವಿ ಚಿದಂಬರ ರಹಸ್ಯದಲ್ಲಿ ಮೂಢನಂಬಿಕೆಯ ಒಳಗಿನ ಭಯವನ್ನು ಬಿಚ್ಚಿದರು. ಕರ್ವಾಲು ಮತ್ತು ನಿಗೂಢ ಮನುಷ್ಯರುಗಳಲ್ಲಿ ವಿಜ್ಞಾನ ಮತ್ತು ಮನುಷ್ಯನ ಅಜ್ಞಾನದ ನಡುವೆ ನಡೆಯುವ ಮೌನ ಯುದ್ಧವನ್ನು ನಮಗೆ ಕಾಣಿಸಿದರು. ತೇಜಸ್ವಿಗೆ ದೇವರ ಅಸ್ತಿತ್ವ ಮುಖ್ಯವಾಗಿರಲಿಲ್ಲ, ದೇವರ ಹೆಸರಿನಲ್ಲಿ ನಡೆಯುವ ಮೂರ್ಖತನ ಮಾತ್ರ ಪ್ರಶ್ನೆಯಾಗಿತ್ತು. ಅವರು ನಂಬಿಕೆಯನ್ನು ತಿರಸ್ಕರಿಸಲಿಲ್ಲ, ಆದರೆ ಪ್ರಶ್ನೆ ಇಲ್ಲದ ನಂಬಿಕೆಯನ್ನು ಒಪ್ಪಲಿಲ್ಲ. ಅವರ ಬರಹದಲ್ಲಿ ಹಾಸ್ಯ ಇದೆ, ಆದರೆ ಅದು ನಗಿಸುವುದಕ್ಕಿಂತ ಕಚ್ಚುತ್ತದೆ. ವ್ಯಂಗ್ಯ ಇದೆ, ಆದರೆ ಅದು ಅಹಂಕಾರವಲ್ಲ, ಅನುಭವದಿಂದ ಬಂದ ತೀಕ್ಷ್ಣತೆ. ತೇಜಸ್ವಿ ಬರಹಗಾರ ಮಾತ್ರವಲ್ಲ, ಅವರು ಛಾಯಾಗ್ರಾಹಕ, ಚಿತ್ರಕಾರ, ರೈತ ಮತ್ತು ಪ್ರಕೃತಿಯನ್ನು ಗಮನಿಸುವ ನಿಶ್ಶಬ್ದ ಸಾಕ್ಷಿ. ಪಶ್ಚಿಮ ಘಟ್ಟಗಳ ಕಾಡುಗಳು ಅವರ ಬರಹದ ಆತ್ಮ. ಆದರೆ ಪ್ರಕೃತಿಯನ್ನು ಅವರು ದೇವರಂತೆ ಪೂಜಿಸಲಿಲ್ಲ, ವಿಜ್ಞಾನಿಯಂತೆ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದರು. ಮನುಷ್ಯ ಪ್ರಕೃತಿಯ ಮೇಲೆ ಗೆದ್ದಿದ್ದಾನೆ ಅನ್ನೋ ಭ್ರಮೆಯನ್ನು ಅವರ ಕಥೆಗಳು ನಿಧಾನವಾಗಿ ಆದರೆ ಗಟ್ಟಿಯಾಗಿ ಒಡೆಯುತ್ತವೆ. ತೇಜಸ್ವಿ ಬದುಕಿದ್ದ ಕಾಲದಲ್ಲಿ ಎಲ್ಲರಿಗೂ ಇಷ್ಟವಾಗಲಿಲ್ಲ, ಯಾಕೆಂದರೆ ಅವರು ಸಮಾಧಾನ ಕೊಡಲಿಲ್ಲ. ಅವರು ಕನ್ನಡ ಸಮಾಜಕ್ಕೆ ಕನ್ನಡಿ ಹಿಡಿದರು. 2007ರಲ್ಲಿ ತೇಜಸ್ವಿ ದೇಹದಿಂದ ದೂರವಾದರೂ ಅವರ ಪ್ರಶ್ನೆಗಳು ಇನ್ನೂ ಜೀವಂತವಾಗಿವೆ. ಯಾಕೆಂದರೆ ತೇಜಸ್ವಿ ಒಂದು ಕಾಲದ ಲೇಖಕರಲ್ಲ, ಪ್ರತಿಯೊಂದು ಕಾಲಕ್ಕೂ ನೀನು ಯೋಚಿಸಿದ್ದೀಯಾ ಎಂದು ಕೇಳುವ ಸತ್ಯವಾದಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.